ಕುಮಟಾ ತಾಲೂಕಿನ ಅಂತ್ರವಳ್ಳಿಯ ಹುಲಿದೇವರ ಪುನರ್ ಪ್ರತಿಷ್ಠೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಇದೇ ವೇಳೆ ನೂತನ ಆಲಯದ ಲೋಕಾರ್ಪಣೆಗೊಂಡಿತು.
ಕುಮಟಾ ತಾಲೂಕಿನ ಅಂತ್ರವಳ್ಳಿಯ ಶ್ರೀ ಹುಲಿದೇವ ದೇವಸ್ಥಾನದ ಶ್ರೀದೇವರ ಪುನರ್ ಪ್ರತಿಷ್ಠೆ ಮತ್ತು ನೂತನ ಆಲಯದ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಎರಡು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಅಂತ್ರವಳ್ಳಿ ಗ್ರಾಮದ ವಿಶ್ವೇಶ್ವರ ದೇವರ ಪರಿವಾರ ದೇವರಾದ ಹುಲಿ ದೇವರುಗಳ ನೂತನ ಆಲಯದ ಲೋಕಾರ್ಪಣೆ ಮತ್ತು ಪುನರ್ ಪ್ರತಿಷ್ಠಾ ಮಹೋತ್ಸವಕ್ಕೆ ಸಾವಿರಾರು ಭಕ್ತರು ಸಾಕ್ಷಿಯಾದರು. ವಿವಿಧ ಭಾಗಗಳಿಂದ ಭಕ್ತಾದಿಗಳು ಆಗಮಿಸಿ ಶ್ರೀದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಪುನರ್ ಪ್ರತಿಷ್ಠಾ ಮಹೋತ್ಸವದ ವಿಶೇಷವಾಗಿ ಎರಡನೇ ದಿನವಾದ ಇಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದವು. ನವಗ್ರಹ ಶಾಂತಿ, ಪ್ರತಿಷ್ಠಾಂಗ ಹೋಮ, ಪ್ರಾಣ ಪ್ರತಿಷ್ಠಾ ಹೋಮ ಸೇರಿದಂತೆ ತೀರ್ಥ ಪ್ರಸಾದ ವಿತರಣೆ, ಮಹಾ ಅನ್ನ ಸಂತರ್ಪಣೆಯು ಸಾವಿರಾರು ಭಕ್ತಾದಿಗಳ ಕೂಡುವಿಕೆಯಲ್ಲಿ ಧಾರ್ಮಿಕ ವಿಧಿವಿಧಾನದಂತೆ ಸಂಪನ್ನಗೊಂಡಿತು. ಈ ಸಂಬಂಧ ಗ್ರಾಮಸ್ಥರು ಹಾಗೂ ಭಕ್ತರಾದ ನಾರಾಯಣ್ ಹೆಗಡೆ ಅವರು ಮಾತನಾಡಿ, ಬಹುವರ್ಷಗಳ ಹಿಂದೆ ನಿರ್ಮಿಸಲಾದ ಶ್ರೀ ಹುಲಿ ದೇವರುಗಳ ಕಟ್ಟಡವು ಶಿಥಿಲಾವಸ್ಥೆಗೆ ಬಂದ ಹಿನ್ನೆಲೆಯಲ್ಲಿ ಅತ್ಯಂತ ಭವ್ಯವಾದ ಕಟ್ಟಡವನ್ನ ನಿರ್ಮಿಸಿ ಶ್ರೀ ದೇವರುಗಳ ಪುನರ್ ಪ್ರತಿಷ್ಠಾ ಮಹೋತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಕುಮಟಾ ತಾಲೂಕಿನ ಅಂತ್ರವಳ್ಳಿ ಗ್ರಾಮದ ಹುಲಿದೇವರ ಪುನರ್ ಪ್ರತಿಷ್ಠೆ ಕಾರ್ಯಕ್ರಮ ನಡೀತಾ ಇದೆ. ಬಹು ವರ್ಷಗಳ ಹಿಂದೆ ಕಟ್ಟಿದಂಥ ಕಟ್ಟಡ ಶಿಥಿಲವಾಗಿ ಸೋರ್ತಾ ಇದ್ದಿತ್ತು. ಅದಕ್ಕೆ ಸಂಪೂರ್ಣವಾಗಿ ಮೂರ್ತಿ ಮತ್ತು ಕಟ್ಟಡವನ್ನೆಲ್ಲ ಹೊಸದಾಗಿ ಮಾಡಿ ಪ್ರತಿಷ್ಠೆ ಕಾರ್ಯಕ್ರಮ ಅತ್ಯಂತ ಭವ್ಯವಾಗಿ ಕಟ್ಟಡವನ್ನು ನಿರ್ಮಾಣ ಮಾಡುವ ಜೊತೆಯಲ್ಲಿ ಹುಲಿದೇವರ ಪ್ರತಿಷ್ಠೆ ಕೂಡ ಮಾಡ್ತಾ ಇದ್ದಾರೆ. ವರ್ಷ ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ಒಂದು ಜಾತ್ರೆ ಆಗ್ತದೆ. ಕುರಿ ಕೋಳಿಗಳನ್ನೆಲ್ಲ ಕೊಯ್ಯುವಂಥ ಪದ್ಧತಿ ಕೂಡ ಉಂಟು. ಇಲ್ಲಿಂದ ಕಲ್ಲಬ್ಬೆಯಿಂದ ಹಿಡಿದು ಗೋಕರ್ಣದವರೆಗೆ ಬಹು ಎಲ್ಲ ಕಡೆಗಳಿಂದ ಬಹು ಪ್ರಮಾಣದಲ್ಲಿ ಭಕ್ತಾದಿಗಳು ಬರ್ತಾರೆ, ನಡ್ಕೊಳ್ತಾರೆ. ಹಾಗಾಗಿ ಜೀರ್ಣಾಷ್ಟ ಬಂಧವನ್ನು ಮಾಡಿ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಹೇಳಿ ನಮಗೆಲ್ಲ ಸಂತೋಷ ಆಗ್ತಾ ಇದೆ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ತಮ್ಮ ಹೆಸರು ಸರ್?
ನಾನು ನನ್ನ ಹೆಸರು ನಾರಾಯಣ್ ಹೆಗಡೆ ಅಂತ ಹೇಳಿ.
ಡೆಸಿಗ್ನೇಷನ್ ರಾಷ್ಟ್ರ ಪ್ರಶಸ್ತಿ ಇದು ಯಾವುದಕ್ಕೆ ಸರ್?
ಅಲ್ಲ, ಅದು ಅದು ಇದಕ್ಕೆ ಬೇಡ.
ಡೆಸಿಗ್ನೇಷನ್ ಹೇಳಿ ಸರ್, ತೊಂದರೆ ಇಲ್ಲ.
ನಾನು
ಹಾಂ ಸರ್.
ನಾರಾಯಣ ದತ್ತಾತ್ರೇಯ ಹೆಗಡೆ ಅಂತ ಹೇಳಿ ಅಂತ್ರೊಳ್ಳಿ ಗ್ರಾಮ ಕೃಷಿಕ, ವಿಶೇಷವಾಗಿ ಕಾಳುಮೆಣಸಿನ ಬಳ್ಳಿ ಕಸಿ ಕಾಳುಮೆಣಸು ಮಾಡುವಂಥ ಕೆಲಸ ಮಾಡ್ತೇನೆ. ಅದು ರಾಜ್ಯದ ವಿವಿಧೆಡೆಗಳಲ್ಲಿ ಅಷ್ಟೇ ಅಲ್ಲದೆ ವಿವಿಧ ರಾಜ್ಯಗಳಿಗೂ ಕೂಡ ಕೊಡುವಂಥ ಕೆಲಸವನ್ನು ಬಹು ವರ್ಷದಿಂದ ಮಾಡ್ತಾ ಇದ್ದೇನೆ.
ಗ್ರಾಮಸ್ಥರು ಹಾಗೂ ಹುಲಿ ದೇವರ ಕಟ್ಟಡ ಮತ್ತು ಪುನರ್ ಪ್ರತಿಷ್ಠಾ ಸಮಿತಿಯ ಗಣಪತಿ ಹೆಗಡೆ ಅವರು ಮಾತನಾಡಿ, ಭಕ್ತಾದಿಗಳ ಸೇವೆ ಸಹಕಾರ ಮನೋಭಿಷ್ಟೆಯಿಂದ ವಿಶ್ವೇಶ್ವರ ದೇವರ ಪರಿವಾರ ದೇವರಾದ ಶ್ರೀ ಹುಲಿ ದೇವರುಗಳ ನೂತನ ಭವ್ಯವಾದ ದೇವಾಲಯವನ್ನ ನಿರ್ಮಿಸಿ ಅದರ ಪುನರ್ ಪ್ರತಿಷ್ಠಾಪನೆಯು ಸಂಪನ್ನಗೊಂಡಿದೆ ಎಂದು ವಿವರಣೆ ನೀಡಿದರು.
ವಿಶ್ವೇಶ್ವರ ಪ್ರಧಾನ ದೇವರಾಗಿ ಅದರ ಪರಿವಾರ ದೇವರಾಗಿ ಹೊಲ್ದೇವರು ಇವತ್ತು ಪ್ರತಿಷ್ಠಾಪನೆಗೊಂಡಿದೆ. ಹತ್ತು ಸಮಸ್ತ ಗ್ರಾಮದ ಜನರ ಎಲ್ಲರ ಸೇವೆ ಸಹಕಾರ ಮನೋಭಿಷ್ಟದಿಂದ ನಾವು ಐದು ತಿಂಗಳಲ್ಲಿ ಸರಿಸುಮಾರು ನಲವತ್ತು ಲಕ್ಷ ರೂಪಾಯಿಯಷ್ಟು ದೊಡ್ಡ ಕಟ್ಟಡವನ್ನು ಕಟ್ಟಿ ಇವತ್ತು ಉದ್ಘಾಟನೆಗೊಂಡಿದೆ. ಅದಕ್ಕೆ ಈ ದೇವರ ಮಹಿಮೆನೇ ಕಾರಣ ಬಿಟ್ಟರೆ ನಾವು ಮಾನವರೆಲ್ಲ ಶ್ರಮವನ್ನಷ್ಟೇ ಹಾಕಿದ್ದೇವೆ ಬಿಟ್ಟರೆ ಊರಿನ ಸಮಸ್ತ ಜನರ ಎಲ್ಲರ ಶ್ರಮದಿಂದಾಗಿ ಇವತ್ತು ಈ ದೇವಸ್ಥಾನ ಉದ್ಘಾಟನೆಗೊಂಡಿದೆ. ಈ ಮಧ್ಯಾಹ್ನ ಪೂರ್ಣಾಹುತಿಯೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಮಧ್ಯಾಹ್ನ ಕಲಶೋತ್ಸವ ಸೇವೆಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಸಂಪನ್ನಗೊಳ್ತದೆ.
ಗ್ರಾಮಸ್ಥರು ಹಾಗೂ ಹುಲಿದೇವರ ಕಟ್ಟಡ ಮತ್ತು ಪುನರ್ ಪ್ರತಿಷ್ಠಾ ಸಮಿತಿಯ ಕೃಷ್ಣಗೌಡ ಅವರು ಮಾತನಾಡಿ, ದೈವಶಕ್ತಿ ಹಾಗೂ ಭಕ್ತಾದಿಗಳ ಸಹಾಯ ಸಹಕಾರದಿಂದ ಶ್ರೀದೇವರ ಭವ್ಯವಾದ ಕಟ್ಟಡ ತಲೆ ಎತ್ತಿ ನಿಂತಿದೆ ಎಂದು ಅಭಿಪ್ರಾಯಪಟ್ಟರು.
ಅಂತ್ರೊಳ್ಳಿಯ ಪ್ರಧಾನ ಪುರುಷ ವಿಶ್ವೇಶ್ವರ ದೇವರ ಪರಿವಾರ ದೇವರುಗಳಾದ ದುರ್ಗಾಂಬ, ಹುಲಿ ಹುಲಿದೇವರು, ವನದುರ್ಗಿ, ಶಾಂಭವಿ ದುರ್ಗಿ, ವಸುದೇವ ಹೀಗೆ ಪರಿವಾರ ದೇವರುಗಳಲ್ಲಿ ಒಂದಾದ ಹುಲಿದೇವರ ಪುನರ್ ಪ್ರತಿಷ್ಠಾಪನೆ ಮತ್ತು ನೂತನ ಆಲಯದ ಉದ್ಘಾಟನೆ ಇವತ್ತು ನೆರವೇರಿದೆ. ಇವತ್ತಿನ ಈ ಅಂತ್ರೊಳ್ಳಿಯ ಶುಭ ದಿನ. ಇವತ್ತು ಎಲ್ಲ ಭಕ್ತಾದಿಗಳಿಂದ ಸಹಾಯ ಸಹಕಾರ ನೀಡಿದ್ರಿಂದ ಇವತ್ತು ಒಂದು ಒಳ್ಳೆಯ ಅದ್ಭುತ ಕಟ್ಟಡ ನಿಂತಿದೆ. ಇದಕ್ಕೆ ಅಂತ್ರೊಳ್ಳಿ ಗ್ರಾಮದ ಕೇವಲ ಅಂತ್ರೊಳ್ಳಿ ಗ್ರಾಮದ ಭಕ್ತರೊಂದೇ ಇಲ್ಲ, ಈಗ ಈ ಗ್ರಾಮಕ್ಕೆ ಗೋಕರ್ಣದ ನಾಲ್ಕು ಭಾಗದವರಿದ್ದಾರೆ. ಗೋಕರ್ಣದ ಬಿಜ್ಜೂರು, ನಾಡು ಬಿಜ್ಜೂರು ಮತ್ತು ಬೇಲೈತ್ಲ, ಬಂಗ್ಲೆಗುಡ್ಡ, ತಾರ್ಮಕ್ಕಿ, ಅದು ನಮ್ಮ ಐಗಳಕುರುವೆ ಭಂಡಾರಿ ಸಮಾಜದವರಿದ್ದಾರೆ. ಗೋಕರ್ಣದಲ್ಲಿ ಹಾಲಕ್ಕಿ ಸಮಾಜದವರು, ಹಾಗೆ ಕಲ್ಲಬ್ಬೆ ನಮ್ಮ ಹಾಲಕ್ಕಿ ಸಮಾಜದವರು ಈ ಗ್ರಾಮದವರಿದ್ದಾರೆ.
ನಾನಾ ಭಾಗದ ಭಕ್ತರು ನಡೆದುಕೊಳ್ಳುವ ದೇವಾಲಯ ಇದಾಗಿದೆ ಎಂದ ಭಕ್ತರಾದ ಮಂಜುನಾಥ್ ಮಡಿವಾಳ್ ಅವರು ಮಾಹಿತಿ ನೀಡಿದರು.
ತಾಲೂಕಿನ ಅಂತ್ರೊಳ್ಳಿ ಗ್ರಾಮದ ಹುಲಿದೇವರು ಬಹಳ ಬಹಳ ಪ್ರಸಿದ್ಧಿ ದೇವರು. ನಾನಾ ವಿಧದಿಂದ ಗೋಕರ್ಣ, ಧಾರೇಶ್ವರ ಆ ಕಡೆಯಿಂದ ತುಂಬ ಜನರು ಇಲ್ಲಿ ನಡೆದುಕೊಳ್ತಾ ಇರುವಂಥದ್ದು. ತುಂಬ ವರ್ಷದಿಂದ ಇರುವಂತಹ ದೇವಾಲಯ ಇದು. ಈಗ ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ನಮಗೆಲ್ಲ ಇದು ಸಂತೋಷದ ಸುಧಾ ಸಮಾಚಾರ.
Vismaya news, Yogesh Madiwal, Kumta.